ಇದು ನೀವೇ ಮಾತಾಡ್ತಿರೋದಾ ಅಥವಾ ಯಾರಾದ್ರೂ ಫೋರ್ಸ್ ಮಾಡ್ತಿದಾರಾ?
<laughs> ಅದು ಹಾಗಲ್ಲ ಕೃಷ್ಣ, ನೀನು ನನ್ನ ತಮ್ಮ ಇದ್ದಾಗಲ್ವಾ, ಅದಕ್ಕೆ ಕೇಳಿದೆ ಅಷ್ಟೆ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಕೆಲಸ ಬೇರೆಯವ್ರ ಪಾಲಾಗ್ಬಿಡುತ್ತೆ.
ನನ್ನ ಹಣೆಲ ಕೆಲಸ ಸಿಗ್ಬೇಕು ಅಂತಿದ್ರೆ ಖಂಡಿತ ಸಿಗುತ್ತೆ, ಸಿಗ್ಬಾರ್ದು ಅಂತಿದ್ರೆ ಸಿಗಲ್ಲ. ಈಗ ನನಗೂ ಟೈಮ್ ವೇಸ್ಟ್ ಮಾಡೋದಕ್ಕೆ ಸಮಯ ಇಲ್ಲ, ಬರ್ತೀನಮ್ಮ.
ಅವನು ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ ಅನ್ನೋದು ನನಗೆ ಗೊತ್ತಾಗ್ಬೇಕು.
ಅಕ್ಕ, ಈ ಕೃಷ್ಣ ತುಂಬಾ ಖತರ್ನಾಕ್ ಇದ್ದಾನೆ ಅನಿಸ್ತಿದೆ.
ಅವನ್ ಖತರ್ನಾಕ್ ಬುದ್ಧಿಯೆಲ್ಲ ಈ ಊರ್ಮಿಳ ಹತ್ರ ನಡೆಯಲ್ಲ.
Neeralu Jotheyalli.
Neeralu Jotheyalli.